ಪ್ರಾರ್ಥನೆ
ಸವಿನಯದ ಪ್ರಾರ್ಥನೆ.
ಹೌದು.
ಇಲ್ಲಿ ಕೂಡಿದಂತ ಎಲ್ಲ ನನ್ನ ಆತ್ಮೀಯ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಕೂಡ
ಏನ್ ಮಾಡ್ಬೇಕಂದಿರಿಪ್ಪ?
ಇದು ಎರಡನೇ ಸಂದದ ತಮಗೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳಿ
ಹೇಳಿ.
ಶರಣರಾದಂಥವರು ಮಹಾತ್ಮರಾದಂಥವರು
ಹಾ
ಒಂದು ಮಾತನ್ನ ಹೇಳಿದರು.
ಏನ್ ಹೇಳ್ಯಾರಿಪ್ಪ?
ಮಾಡಿ ಮಾಡಿ ಕೆಟ್ಟಾರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟಾರೋ ನಿಜವಿಲ್ಲದೆ.
ನಿಜವಿಲ್ಲದೆ.
ಮಾಡಿ ಮಾಡಿ ಕೆಟ್ಟಾರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟಾರೋ ನಿಜವಿಲ್ಲದೆ,
ಹಾ
ಮಾಡುವ ನೀಡುವ ಮನಸ್ಸೊಂದಿದ್ದರೆ ಕೂಡಿಕೊಂಡ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ ಅವರು.
ಯಾಕೆ ಮಾತು ಹೇಳ್ಯಾರಿಪ್ಪ ಅವರು?
ಹನ್ನೆರಡನೇ ಶತಮಾನದಾಗ ಅಣ್ಣ ಬಸವಣ್ಣ ಮಾತು ಹೇಳ್ಬೇಕಾದ್ರೆ ಒಂದು ಕಾರಣ ಇತ್ತಲ್ಲಿ.
ಏನಿತ್ತು?
ಹನ್ನೆರಡನೇ ಶತಮಾನದಾಗ ಅಣ್ಣ ಬಸವಣ್ಣಪ್ಪ ಕಲ್ಯಾಣ ಮಂಟಪದಾಗ ಅನ್ನ ಕ್ಷೇತ್ರ ಇಟ್ಟಿದ್ದ.
ಹೌದು, ಹ್ಯಾಂಗ ಇಟ್ಟಿದ?
ಅನ್ನ ಕ್ಷೇತ್ರ ಹೆಂಗ್ ಇಟ್ಟಿದ್ದಪ್ಪ ಅಂತಂದ್ರ,
ಹ್ಯಾಂಗಪ್ಪ?
ಯಾರ ಕೊಳ್ಳೊಳಗ ಲಿಂಗ ಇರ್ತೈತಿ ಅವ್ರಿಗೆ ಊಟಿತ್ತು, ಲಿಂಗ ಇರ್ಲಾರ್ದವ್ರಿಗೆ ಊಟ ಇದ್ದಿದ್ದಿಲ್ತಮ್ಮ.
ಹೌದು, ಲಿಂಗ ಇದ್ದವ್ರು ಅಷ್ಟೇ ಒಳಗ
ಒಳಗ ಪ್ರವೇಶ ಇತ್ತು. ಅವಾಗ ಲಿಂಗ ಇದ್ದವರೆಲ್ಲ ಊಟಕ್ಕೆ ಹೋದ್ರು. ಅದ್ರಾಗೂ ಜನ ಇರ್ತಾರಲ್ರಿ,
ಹೌದು, ನಮ್ಮಂತವ್ರು
ಹೊಟ್ಟ ಜನ ನಮ್ಮ ರಾಮನ್ ಅಂತವ್ರು ಇರ್ತಾರೆ.
ಹೌದು, ನಾವು ಕೊಟ್ಟೆ ಏನ್ರಿ?
ಕೆಲವೊಂದು ಮಂದಿ ಯಾಕಪ್ಪ ಅಂತಂದ್ರ ಹಿಂಗ ವಿಚಾರ ಮಾಡ್ತಾರಲ್ಲ, ಬಸವಣ್ಣ ಇದನ್ನ ನಿಯಮ ತೆಗೆದಾನಂದ್ರ ಅವನ ನಿಯಮ ನಾವು ಕೆಡಿಸ್ಬೇಕು,
ಯಾವಾಗ ಲಿಂಗ ಇದ್ದವ್ರಿಗೆ ಒಳಗೆ ಬಿಡ್ತಾನಂದ್ರೆ ನಾವು ಲಿಂಗ ಇಲ್ಲಾರ ಹೋಗೋಣ ಅನ್ಬೇಕು.
ಲಿಂಗಿದ್ದೆ ಒಳಗ್ ಹೋಗ್ಬೇಕಂತೇಳಿ ಏನ್ ವಿಚಾರ ಮಾಡಿ ನೋಡ್ತಮ್ಮ.
ಹೌದು, ಸಮಾಧಾನ.
ಇವ್ರಿಬ್ರು ಹೋಗಿ ಪಾಳಿಗೆ ನಿಂತರು. ದ್ವಾರಪಾಲಕರು ಏನ್ ಮಾಡ್ತಿರಂದ್ರ ಅವ್ರ ಕೊಳ್ಳಾಗ ಲಿಂಗ ನೋಡಿ ಒಳಗ್ ಬಿಡ್ತಿದ್ರು.
ಹೌದು,
ಇವ್ರ ಕೊಳ್ಳಾಗ ಲಿಂಗ ಇದ್ದಿದ್ದಿಲ್ಲ.
ಇಬ್ಬರು ಕೊಳ್ಳಾಗ
ಯಾವಾಗ ಇಬ್ಬರು ಕೊಳ್ಳಾಗ ಲಿಂಗ ಇದ್ದಿದ್ದಿ ನೋಡು, ಅವ್ರಂದ್ರು, ಏ ತಮ್ಮ ನಿಮಗೆ ಒಳಗ ಪ್ರವೇಶ ಇಲ್ಲ, ಲಿಂಗ ಇದ್ದವ್ರಿಗೆ ಅಟ್ಟೆ ಒಳಗ ಹೋದ್ರ ನೀವು ಹೊಳ್ಳಿ ಹೋರಿ ಅಂದ್ರು.
ಏ ಗಪ್ರಿ. ಹೌದು,
ಯಾವಾಗ ಹೊಳ್ಳಿ ಹೋರಿ ಅಂದ್ರು ನೋಡು, ಇವು ಎರಡು ಆಸಾಮಿಗಳಿಗೆ ಸಿಟ್ಟು ಬತ್ತು. ಮತ್ತಿಟ್ಟು
ಹೊಳ್ಳಿ ಕಳಸನ ಸಿಟ್ಟು ಬಂತು.
ಸಿಟ್ಟು ಯಾವಾಗ ಬತ್ ನೋಡು, ಅವ್ರತ್ತಾರ ಸುಮ್ಮ ಕುಂಡ್ರಬ್ಯಾರ್ದು, ಹೋಗಿ ಅಂಗಡಿಯಾಗ ಹೊಸ ಅರ್ಬಿ ತಗೊಂಡ್ರು. ಸಂತ್ಯಾಗ ಹೆಣ್ಮಕ್ಳ ಬದನಿಕಾಯಿ ಮಾರ್ತಿರು, ಒಂದೊಂದು ಬದನಿಕಾಯಿ ತಗೊಂಡ್ರು.
ಒಂದೊಂದು ಬದನಿಕಾಯಿ ಕರಿವಿದ್ದೇನು
ಬದನಿಕಾಯಿ ತಗೊಂಡ್ರು, ಒಳ್ಳೆ ಕರಿವೇರಿ ಇರ್ಲಿ ಬಿಳಿವೇರಿ ಇರ್ಲಿ ತಗೊಂಡು ಏನ್ ಮಾಡಿರಪ್ಪ ಅಂತಂದ್ರ ಹೊಸ ಅರ್ಬಿ ಕಟ್ಟಿ ಕೊಳ್ಳಾಗ ಅವ್ರು ಜೋತ್ ಬಿಟ್ರು.
ಎಲ್ತಾಕ?
ತಮ್ಮ ಹೊಂಕಳತನ ಜೋತ್ ಬಿಟ್ರು.
ಹೌದು, ಅವತ್ತೆಳಗ.
ಅವಾಗ ಅದನ್ನ ಹೋಗಿ ದ್ವಾರಪಾಲಕರು ಏನ್ ನಿಂತಿರ್ ನೋಡು, ಅವ್ರಿಗೆ ಎತ್ತಿ ತೋರಿಸ್ತಿರೋ ದೂರಿಂದ ಎತ್ತಮ್ಮ.
ಹೌದು.
ಪಾಳಿ ನಿಂತು
ಪಾಳೆ ನಿಂತಿರು. ಅವಾಗ ನೋಡ್ರಿ ಮಕ್ಕಳೇ, ನಾವು ಲಿಂಗ ತಂದಿದ್ದೇವೆ ಅಂದ್ರು.
ಹಾ.
ದ್ವಾರಪಾಲಕ ವಿಚಾರ ಮಾಡಿಲ್ಲ, ಇವ್ರು ಕೊಳ್ಳಾಗ ಲಿಂಗ ತಂದಾರ, ಇವರು ಹೊಳ್ಳಿ ಹೋದದ ಆಸಾಮಿ ಅದಾವ, ಲಿಂಗ ತಂದಿರ್ಬೇಕಂತೇಳಿ ಒಳಗ ಬಿಟ್ಟು
ಆಗ ಒಳಗೆ ಬಿಟ್ರು.
ಯಾವಾಗ ಒಳಗ ಹೋದ್ರು ನೋಡು ಬಸವಣ್ಣಪ್ಪಂದ, ಕೊನೆಗೆ ಆಸಾಮಿ ಪಸಾಸಿ ಒಳಗ ಬಂದಾವ.
ಹೌದು.
ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಸರಿಯಾಗಿ ಶಿಕ್ಷೆ ಕೊಡ್ಬೇಕಂತೇಳಿ ವಿಚಾರ ಮಾಡಿ ಹೇಳ್ತಾರವರು.
ಏನತ್ತ?
ಊಟ ಮಾಡೋಕ್ಕಿಂತಲೂ ಮುಂಚಿತವಾಗಿ
ಹಾ ಹಾ.
ನಿಮ್ಮ ಕೊಳ್ಳಾನ ಲಿಂಗ ತೆಗೆದ ಪೂಜೆ ಮಾಡಿ ನಿವೇದ್ಯ ಮಾಡಿ ಪಂಕ್ತಿ ಎಲ್ಲಾರ್ದು ಒಮ್ಮೆ ಸಾಗಬೇಕಾಗ್ಯದ.
ಹೌದು ಹೌದು. ಎಂತ ಮಾತು ನೋಡ್ರಿ ಅಣ್ಣ ಬಸವಣ್ಣವ್ರು, ಎಂತ ಮಾತು ಹೇಳಿದ್ರು.
ಬಸವಣ್ಣಪ್ಪ ಯಾವಾಗ ಹೇಳ್ದ, ಲಿಂಗ ಇದ್ದವ್ರಿಗೆ ಎದರ ಅಂಜಿಕೆ ಇರ್ತದೇನ್ರಿ?
ಬರ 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 ಕೊಳ್ಳಂದ ಲಿಂಗ ತೆಗೆದು ಕೈಯಾಗ ಹಿಡಿದ್ರು.
ತಮ್ಮ ಲಿಂಗವನ್ನು ತೆಗೆದ ಕೈಯಾಗ ಹಿಡಿದು ಪೂಜೆ ಮಾಡಿ ನಿವೇದ್ಯ ಮಾಡಿ ಕೂತ್ ಬಿಟ್ರು. ಇವ್ರು ಯಾರ ಬದನಿಕಾಯಿ ಕಟ್ಕೊಂಡು ಹೋಗಿರು ನೋಡ್ರಿ.
ಇಬ್ರು.
ಇಬ್ರು ಇವ್ರು ದಂಡ್ಯಾಗ ಕೂತ್ ಬಿಟ್ಟರು. ಇಂಥ ಮಂದ್ಯಾಗ ನಮ್ಮ ಬದನಿಕಾಯಿ ತೆಗ್ದೇವ್ ಅಂದ್ರೆ ನಮ್ಮ ಮಾನ ಹೋತದ ಅಂತೇಳಿ ತೆಗಿಲಿಲ್ಲ ಅವ್ರು.
ಹೌದು ಹೌದು.
ಬಸವಣ್ಣಪ್ಪ ಅಂದ ದೂರಿಂದ ನೆದರ್ ಹಚ್ಚಿದ ಇವು ಕೊನೆಗೆ ಇವು ಆಸಾಮಿಗಳು ಸುಮ್ಮನೆ ಕೂತಾವ. ಇವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಸರಿಯಾಗಿ ಶಿಕ್ಷೆ ಕೊಡಬೇಕು.
ಏ ತಮಗೋಳ, ಯಾಕೆ ಹಿಂಗ ಸುಮ್ಮ ಕೂತಿರೋ? ತೆಗೀರಿ ನಿಮ್ಮದು ಲಿಂಗ.
ತಿರುಗಾಡ್ಕೊಂಡು ಬಂದು ಕೇಳ್ತಾರ, ತಮ್ಮ ಸುಮ್ಮನೆ ಕೂತಿರಿ, ಬಿಚ್ಚರು ನಿಮ್ಮ ಎರಡು ಲಿಂಗ. ಒಮ್ಮೆ ಪೂಜೆ ಆಗಿ ಒಮ್ಮೆ ನಿವೇದ್ಯ ಮಾಡಿ ಪಂಕ್ತಿ ಒಮ್ಮೆ ಸಾಗ್ಬೇಕಾಗ್ಯದ ಎಲ್ಲಾರ್ದು.
ನಿಮ್ಮ ಕಾಲಾಗ ಪಂಕ್ತಿ ಊಟ ಮಾಡೋರ್ ಕೂತದೋ, ತಮಗೋಳ ತೆಗೀರಿ ತೆಗೀರಿ.
ತೆಗಿರಿ ಅಂತ ಕಾಲಾಗ ಅಮಾತಾರ ಇಬ್ರು ಕೂಡಿ, ಯಪ್ಪ ಬಸವಣ್ಣಪ್ಪ,
ಹೇಳಪ್ಪ.
ನಿನಗ ಮೋಸ ಮಾಡ್ಲಾಕ ಬಂದೆವು, ನಿನಗ ಹೊಡಿಲಾಕ ಬಂದೆವು, ಪಸಾಸಿ ಒಳಗ ಬಂದಿದ್ದೆವು.
ಖರೆ.
ಇವತ್ತು ಅಂತ ಮೋಸದ ಬಲಿ ನಮ್ಮ ಮ್ಯಾಲ ಒಗದಿ ಅಣ್ಣ ಬಸವಣ್ಣಪ್ಪ, ಇಂಥ ಸಾವಿರ ಮಂದಿ ಒಳಗ ನಾವು ಇವತ್ತ ನಮ್ಮ ಮಾನ ಹೋತದ.
ನಮ್ಮ ಮಾನ ಕಾಪಾಡಪ್ಪ ಬಸವನಪ್ಪ ಅಂತ ಹೇಳಿ.
ಇವತ್ತ ಸಾವಿರ ಮಂದಾಗ ನಮ್ಮ ಮಾನ ಕಾಪಾಡವ್ ನೀನೇ ಅಣ್ಣ ಬಸವಣ್ಣ ಅಂತೇಳಿ ಕೊಳ್ಳಾನ ಬದನಿಕಾಯಿ ತೆಗೆದ ಕೈಯಾಗ ಹಿಡಿದ್ರು. ಬಸವಣ್ಣಪ್ಪನ ನೆದರು ಬಿತ್ತು.
ಹೌದು, ಬದನಿಕಾಯಿ ಮ್ಯಾಲ.
ಯಾವಾಗ ಬಸವಣ್ಣಪ್ಪನ ನೆದರು ಬದನಿಕಾಯಿ ಮೇಲೆ ಬಿತ್ತು, ಅದು ಸರಿಯಾಗಿ ಎಲ್ಲಾರ್ಗೆ ಬದನಿಕಾಯಿ ಹೋಗಿ ಲಿಂಗ ಆಗಿಬಿಡ್ತು, ಲಿಂಗ ಆಗಿ.
ಹೌದೌದು ಹೌದೌದು.
ಪ್ರಭಾವ ಎದರದು?
ಎದರದು?
ಒಂದು ಭಕ್ತಿ ಪ್ರಭಾವ, ಒಂದು ವಿಶ್ವಾಸದ ಪ್ರಭಾವ ಇತ್ತಪ್ಪ ಅಂತಂದ್ರೆ ಬದನಿಕಾಯಿ ಹೋಗಿ ಲಿಂಗ ಆಗ್ತದ.
ಅವಾಗ ಹೇಳಿದ್ರು ನೋಡು ಅಣ್ಣ ಬಸವಣ್ಣವ್ರ ಮಾತ, ಮಾಡಿ ಮಾಡಿ ಕೆಟ್ಟರ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರ ನಿಜವಿಲ್ಲದೆ.
ಮಾಡುವ ನೀಡುವ ಮನಸ್ಸು ಒಂದಿದ್ದರೆ ಕೂಡಿಕೊಂಡ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಹಂಗ ಹಾಡೋರ ಮನಸ್ಸ, ಕೂತ್ ಕೇಳೋರ ಮನಸ್ಸ,
ಎಲ್ಲಾರ್ದು ಮನಸ್ಸು ಏಕಕಾಲಕ್ಕೆ ಒಂದೈತಪ್ಪ ಅಂತಂದ್ರ ಹಾಡಿಗೆ ಚಂದ ಆಗ್ತದ, ಕಾರ್ಯಕ್ರಮ ಅತಿ ಒಳ್ಳೆಯ ರೀತಿಯಿಂದ ನಡೀತದ,
ಹೌದು, ಬದನಿಕಾಯಿ ಹೋಗಿ ಲಿಂಗ ಹಾಕದ.
ಆಗ್ತದ. ಭಕ್ತಿ ಬೇಕು, ಇವತ್ತಿನ ದಿವಸ ನಮಗ ನಮ್ಮ ಅವರಳ್ಳಿ ಮ್ಯಾಳಿನೊಳಗೆ ಇವತ್ತೇನಪ್ಪಾ ಅಂತಂದ್ರ ಮಾತಾಡುವಂತ ನಮ್ಮ ಶ್ರೀಶೈಲ ಮಾಸ್ತರ್ ಅವರು ತಮ್ಮ ಊರಿನವರು ಅದಾರ, ಇದೇ ಊರವರು.
ಬೇಕಲ್ಲ. ಹೌದು, ತಮ್ಮ ಊರ ಇದೇ ಊರ ಅನ್ನೋರು.
ನಮ್ಮ ಶ್ರೀಶೈಲ ಮಾಸ್ತರ್ ಅವರು ಯಾಕಪ್ಪ ಅಂತಂದ್ರೆ ಒಂದ ಆ
ಹಾ.
ಯಾವ್ರ ಯರ್ನಾಳ ಗ್ರಾಮದ ಹಿರಿಯರು ಆ ಈ ಔರಾಣಿ ಮ್ಯಾಲಿನೊಳಗ ಮಾತಾಡಕ್ ಬಂದಾರ ರಾಮಣ್ಣ.
ವಯಸ್ ಹೌದು.
ಮಾತಾಡಕ್ ಬಂದಾರಪ್ಪ ಅಂತಂದ್ರ ಗಡಿಗಳು ಕುಸ್ತಿ ಹಿಡಿದೇವಪ್ಪ ಅಂತಂದ್ರ ಯಾರಿದ್ರು ಹಿಡಿಬೇಕಾಗದ.
ಏ ಯಾಟು ಮನಗಡ ಗಡಿಗಳ ಹಿಡೀರಿ.
ಎರಡು ಗಂಡಗಚ್ಚಿಂದೈತಿ.
ಹೊರತ ಹೊಡೆದ್ರೆ ನಾವು ಅವ್ರ್ಯಾರು ಬೀಳ್ಬೇಕು, ನೀವರ್ ಬೀಳ್ಬೇಕು.
ಇರ್ಲಿ, ಇವತ್ತಿನ ದಿವಸ ಹೇಳಿದ ಮೊಟ್ಟ ಮೊದಲ ಬಂದು ಒಂದು ಅಮೋಘ ಸಿದ್ಧನ ಮ್ಯಾಲ ಒಂದು ಮಾಳಿಂಗರಾಯನ ಮ್ಯಾಲ ಕುಡ್ಸ್ಯಪ್ಪ ಅಂತಂದ್ರ ಇವತ್ತ ಹಾಲು ಮತ್ತ ಸಿದ್ಧಟಿ ಒಳಗ ಭಯಂಕರ ಒಂದು ವಿಷಯದೊಳಗ ಜಗಳ ಆಗಬೇಕು.
ಹೌದು ಹೌದು.
ಅವರಿಗೆ ಸಂಶಯ ಬಂದ ಅಮೋಘ ಸಿದ್ಧನ ಮಠ ಮನೆ ಒಳಗ ಒಂದು ಮಾತುಗಳನ್ನ ಕೇಳ್ಯಾರ ರಾಮಣ್ಣ.
ಏನ್ ಕೇಳಾರಪ್ಪ ಸಿರ್ಸಲ್ ಸಾರು?
ನೀ ಇದ್ದೇನಿಲ್ಲೇ ಇಲ್ಲ.
ನಾ ಇದ್ದಿದ್ದಿಲ್ರಿ. ತುಮ್ ತುಮ್ಚಿ ತುಮ್ಮಿ ಬಗ ಆಮಚಕಡೆ ಕಾಯ್ ಹೇ.
ಅವ್ರು ಏನು ಕೇಳಿದ್ರೆ ಗುರ್ತದಂತಮ್ಮ ನಿನಗ?
ಯಾನ್ ಕೇಳಾರಪ್ಪ?
ಅಮೋಘ ಸಿದ್ಧಗ ನಾಲ್ಕು ಮಂದಿ ಸತ್ಯಧರ್ಮರದಾರ.
ಅದಾರ.
ಅವತಾರ ಒಂದು ಸಿದ್ಧ ದೇವೇಂದ್ರ ಬಿಳಿಯನ ಸಿದ್ಧ, ಅಕ್ಷರಗೌಡ ಸೋಮನ ಮುತ್ಯ, ಕಡಿಯುಟ್ಟ ಕರ್ಣ ಮುತ್ಯ, ಒಬ್ಬಕ್ಕೆ ಹೆಣ್ಣು ಮಗಳು ರೆಬಕಾದೇವಿ.
ಹೌದು.
ನಾಲ್ಕು ಮಂದಿ ಸತ್ಯಧರ್ಮರ ಯಾಕಪ್ಪ ಅಂತಂದ್ರ ಬಿಳಿಯನ ಸಿದ್ಧ ಮನಿ ಕಾರ್ಬಾರ ಮಾಡ್ತಿ ಅಂತ ಹೇಳ್ಯಾರ ಅವ್ರು.
ಬಿಳಿಯನ್ ಸಿದ್ಧ ಮನಿ ಕಾರ್ಬಾರ್ ಮಾಡ್ತಾರ ಅಂತ ಹೇಳ್ಯಾರೇನ್ರಿ?
ಶ್ರೀಶೈಲಗೌಡ್ರ
ಸಿರ್ಸಲ್ ಗೌಡ್ರಲ್ಲ, ಸಿರ್ಸಲ್ ಮಾಸ್ತರ.
ವಿಚಾರ ಮಾಡಿ ಮಾತಾಡ್ರಿ. ಯಾಕಪ್ಪ ಅಂತಂದ್ರ
ಎರನಾಳ್ ಹೋಗಿ ಗೊರನಾಳ್ ಆಗ್ಬಾರ್ದು.
ವಿಷಯ ಬಹಳ ಗುಂಬಲ್ ಇದನ್ನ ಕೈ ಹಾಕಿದ್ರೆ ಯಾಕಪ್ಪ ಅಂತಂದ್ರ ಊರು ನಿಮ್ಮದಿದ್ರು ಈ ಮಂದೆಲ್ಲ ನಮ್ಮದದ.
ಹಾ.
ಯಾಕ್ರಿ
ಹಾ.
ಈ ಮಂದೆಲ್ಲ ನಮ್ಮದದ ವಿಷಯ ಹೆಂಗಪ್ಪ ಅಂತಂದ್ರ ಬಾಯಿಲೆ ಹೊಯ್ತ ಮಾತಪ್ಪ ಅಂತಂದ್ರ ಗುಂಡು ಹೊಡೆದಂಗಿರ್ಬೇಕದಕ್ಕೆ.
ಹೌದ್ ಹೌದು. ಹೌದು
ಅಂತ ಮಾತನ್ನ ಇನ್ನ ಮನಿ ಗೌಡಿಕಿ ಮಾಲಕ ಒಬ್ಬ ಬ್ಯಾರೆ ಅದಾನ. ಅವ್ರ ಜಗಳ ಹತ್ತಿ ಕೊಂತಾದೇವಿ ತವ್ರ ಮನೆಗೆ ಹೋಗೋ ಸಮಯದಾಗ ಜಗಳ ಅದಕ್ಕಾಗ ಹತ್ಯದ ಅವರಿಗೆ ಅವರಿಗೆ ಗೌಡಿಕೆ ಸಂಬಂಧ ಕಾರ್ಬಾರ ಮಾಡೋ ಬ್ಯಾರೆ ಅದ.
ಹೌದು. ಗೌಡ. ಹೌದು.
ನಮ್ಮ ಸೋಮಣ್ಣ ಮುತ್ಯಾಗ ಕಾರ್ಬಾರ ಯಾಕಂತಂದ್ರ ಅದನ್ನೆಲ್ಲಾ ಮಾಡ್ತಿದ್ದ ಹಿಂದಿನ ಅದನ್ನ ಕಾರ್ಬಾರ ವ್ಯವಹಾರ ಬ್ಯಾರೆ ಅದ.
ಗೌಡಿಕಿ ಬೇ
ಇರ್ಲಿ, ಅಮೋಘ ಸಿದ್ಧನ ಇತಿಹಾಸದೊಳಗ ನಿಮ್ಮ ಸಂಶಯ ಬಂದು ಕೇಳಿದ್ರೆ ಅಮೋಘ ಸಿದ್ಧನ ಇತಿಹಾಸ ಹೆಂಗ್ ಬಂದದ ಹೇಳ್ತೀನಿ ಕೇಳಿದ್ರ ಇತಿಹಾಸ.
ಹ್ಯಾಂಗ ಬಂದದ್ರಿಪ್ಪ? ತಳಪಾಯಿ ಬಡ್ಡಿ ಮಾತು ಹಿಡಿದು ಬರ್ರಿ.
ಅನಂತ ಯುಗ, ಇಸ್ತಾನ ಯುಗ, ಅದ್ಭುತ ಯುಗ, ತಾಮಸ ಯುಗ, ತಾರಜ ಯುಗ, ತಾಂಡ ಯುಗ, ಭಿನ್ನ ಯುಗ, ಭಿನ್ಯುಕ್ತ ಯುಗ, ಅಪಂಗತ ಯುಗ, ಮನನ ಯುಗ, ವಿಶ್ವಾಸ ಯುಗ, ರಕ್ಕರ್ತ ಕೆತ್ತ ದ್ವಾಪಾರಿದು ಕಲಿಯುಗ.
ಹೌದಾ? ಇದು ಒಂದೇ ನೆನಪು ಉಳಿತೇನ್ರಿ ನಿಮಗ? ಇಲ್ಲ. ಹಾ, ಬರ್ಲಿ.
ನೀ ಇಲ್ಲಿ ತರ್ಕ ಮಗನ.
ಕರ್ತಾ ಕರ್ತಾ ಒಂದು ಉಳಿತು ನನಗೆ.
ಅಮೋಘ ಸಿದ್ಧ ಹುಟ್ಟಿ ಬರ್ಬೇಕಾಗಿದ್ರ ಅಪಂಗತ ಯುಗದಲ್ಲಿ ಹುಟ್ಟ್ಯಾನವ.
ಹುಟ್ಟಿ ಬಂದು
ಏಳು ಅವತಾರ ತೊಟ್ಟಾನ.
ಅವು ಯಾವ್ಯಾವು?
ಅಂಬ ಋಷಿ, ದೋಮ ಋಷಿ, ರೋಮೇಶ ಋಷಿ, ಹಸ್ತೇಶ ಋಷಿ, ಅಡಿಕೇಶ ಋಷಿ, ಗಣ ಋಷಿ, ಯೋಗಿ ಅನ್ಸೋದು ಗುರುವೀರ್ ಸೇವಾದಾಗ ತಲ್ಲೀನಾಗ್ಯಾನ.
ಆಗ್ಯಾನ ಆಗ್ಯಾನ.
ತಾಯಿ ಮೇಲೆ ಪಾರ್ವತಿ ದೇವಿ ನಾನಾ ಪರಿದು ಕಾಡಿರು ಸತ್ವ ಮುಟ್ಲಿಲ್ಲ, ಹುಳ ಮುಟ್ಟಾರ ಹೂವ ತಂದಾನ, ಕಪ್ಪಿ ಮುಟ್ಟಾರ ಸೀತಾಳ ತಂದ.
ಹೌದಪ್ಪ ಹೌದು.
ಭಗವಂತನ ಸೇವಾ ಮಾಡುವ ಸಮಯದಾಗ ಒಂದೇ ಒಂದು ಹೂವನ್ನ ತೆಳಗ ಬಿದ್ದ ಸಮಯದಾಗ ತನ್ನ ಪಾದವನ್ನು ಕುತ್ತಾಗ ತನ್ನ ಪಾದೆ ಕಡದಾನ.
ಹೌದು ಹೌದು.
ಗುರುನಾಥನ ಸೇವಕ ಹೂವಗಳನ್ನ ಕಡಿ ಬಿದ್ದಾಗ ತನ್ನ ಶಿರನ್ನ ಕತ್ತರಿಸಿ ಗುರುವಿನ ಗತಿಗೆ ಏರಿಸಿ ಸೇವಾ ಮಾಡ್ಯಾನ.
ಹೌದಾ ಹೌದಾ. ಎಂತ ಸೇವೆ ಎಂತ ಭಕ್ತಿ ಮಾಡಿರ್ಬೇಕತ್ರಿ ಮುತ್ಯ.
ಎಂತ ಕಠಿಣವಾದಂತ ಸೇವೆಯನ್ನು ಮಾಡಿದಾಗ ಅವಾಗ ಪರಮಾತ್ಮ ತಾನ ತಥಾಸ್ತು ಅಂತೇಳಿ ಮಸ್ತಕ ಹಸ್ತಿ.
ಏನ್ ಹೇಳ್ತಾನ?
ಅಪ್ಪ ಮುಷಿದ್ದ,
ಹೇಳಪ್ಪ ಹೇಳು.
ನಿನ್ನ ಸೇವಾ ಹೆಚ್ಚೈತಿ, ನಿನ್ನ ಭಕ್ತಿ ಹೆಚ್ಚೈತಿ, ಇವತ್ತು ನೀ ಬೇಕಾದ ಬೇಡಿದ ವರ ನಾನು ನಿನ್ನ ಕೊಡ್ತಾ.
ಹೌದು, ಏನು ಬೇಡ್ತಿ ಬೇಡ ಹಿಡಿ.
ನೀ ಕೊಡ್ತಿ ಮಗನ?
ಇಲ್ಲ ಹಂಗ ಪರಮಾತ್ಮ ಅಂದ.
ಹಾ, ಅವಾಗ ಹೇಳಿದ ಕಾಲಕ್ಕೆ ನನ್ನಪ್ಪ ಯೋಗಿನಾದ ಮೋಗಸಿದ್ದ ಗುರುವಿಗೆ ಹೇಳ್ತಾನೆಪ್ಪ, ನನಗೇನು ಬೇಕಾಗಿಲ್ಲ,
ಹಾ ಹೇಳಪ್ಪ, ಏನಾರ ಬೇಕೋ ಯಪ್ಪ?
ನಿನ್ನ ಪಾದ ಸೇವೆ ದಯ ಅಂತ ಕಣ್ಣರ ಬೇಕು, ನಿನ್ನ ಒಂದು ಸೇವಾ ಒಂದು ಸಿಕ್ಕರೆ ಸಾಕು.
ಹೌದು, ಎಂತ ಭಕ್ತಿ ರೀ, ಎಂತ ಸೇವಾ ರೀ, ಎಂತ ಮಾತ್ರಿ ಇದು.
ಬೇಡ್ದ.
ಅವ ಅಂತ ಜಾಗನ ನಾ ಆಚಿಕ ನಮ್ಮ ಎರ್ನಾಳ ಸಿರಸ ಸರ್ ಇರ್ಬೇಕಾಯ್ತು.
ಯಾನ್ ಬೇಡ್ತಿದಿ?
ಏನ್ ಬೇಡ್ತಿ ಬೇಡ ಅಂದಾಕ ನಾವು ಅಂತ ಬೇಡ ಮಕ್ಳೇನು?
ಎಂತದ್ ಬೇಡ್ತಿದ್ರಿ?
ಹೊಲ ಮನಿ ರೊಕ್ಕ ರೂಪಾಯಿ ನಾಲ್ಕು ನಾಲ್ಕು ಹೆಂಡ್ರು ವಿಮಾನ ಇಂತ ಬೇಡ ಮಕ್ಕಳು.
ಅವು ಬೇಡ್ತಿದ್ದಿದೆ ಎಲ್ಲ ಬೇಡ್ತಿದ್ದಿಲ್ಲಿ.
ಹೌದು, ಮೋಸ
ಏನೇ ವಿಷಯ ಮುಂದುವರ್ಸೋನು ತಮ್ಮ ಹಿಂದಿನ ಮಾತಾಡೋನು ಜರ.
ವರ್ಷ ವರ್ಷ.
ಅವಾಗ ಪರಮಾತ್ಮ ಆಶೀರ್ವಾದ ಮಾಡಿಕೊಟ್ಟಾನ. ಹೋಮದ ಕಂಬಳಿ, ನೇಮದ ಗತ್ತ, ಪ್ರಸಾದ ಗಂಟ, ಪಲ್ಲಕ್ಕಿ ಪದವಿ, ನಲ್ಲಕ್ಕಿ ಬಾಣ, ಹುಟ್ಟ ಬಂಜಾರಿ ಪಟ್ಟಣ ಪದಗಳು,
ಹೌದು, ಕಾಮಧೇನು ಕಲ್ಪ ವೃಕ್ಷ.
ಕಾಮಧೇನು ಕಲ್ಲು ಪ್ರೇಕ್ಷ, ಮಳಿಕೇಲಿ ಬೆಳಕೇಲಿ, ಒಂಟಿ ಬಾಲಕ ಶಿವಸ್ಥಾನ, ಕಂಚಿನ ಕೈತಾಳ, ನೊಬತ್ತ ಗಾಡಿ, ಸಾಡ ಗಂಟಿ, ಇಷ್ಟೆಲ್ಲ ಕೊಟ್ಟರು ಭಗವಂತ ನಾ ಬೇಡು ವಸ್ತು ನನಗೆ ಬೇಕಾಗ್ಯದ, ಅದು ಕೊಡುವ ನನ್ನಪ್ಪ.
ಕೊನೆಗೆ ಯಾವುದು ಬೇಕಪ್ಪ ನಿನಗೆ? ಯಾವುದು ಬೇಕು?
ಏನ್ ಬೇಕಾದ ಬೇಡ ಬೇಡಿದೆ ಕೊಡ್ತಂದ ಕಾಲಕ್ಕ ಯಾವಾಗ ನನಗೆ ಮರ್ತ್ಯ ಲೋಕಕ್ಕೆ ಹೋಗ್ಲಿಕ್ಕೆ ಅಪ್ಪಣೆ ಕೊಟ್ಟಿದೆ ಭಗವಂತ, ನೀನು ನನ್ನ ಜೊತೆಯಲ್ಲೇ ಬರಬೇಕು, ನಿನ್ನ ಶಿವನ ಮಾಡ್ಬೇಕಾಗ್ಯದ.
ಹಾ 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 ಹೌದು.
ಅವಾಗ ಅಮೋಘ ಸಿದ್ಧ ಬೇಡಿದಾಗ ಪರಮಾತ್ಮ ತಥಾಸ್ತು ಅಂತೇಳಿ ಒಂದು ಮಾತು ಹೇಳ್ದ.
ಏನಂತ?
ಮರ್ತ್ಯ ಲೋಕದಾಗ ಎಲ್ಲಿ ನಿನ್ನ ಕೀರ್ತಿ ಬೆಳೀತದ, ಪವಾಡ ಬೆಳೀತದ, ಸಿದ್ಧಾಟಿಗೆ ಬೆಳೀತದ, ತಿರುಗಿ ನೋಡಬೇಡ.
ಅಲ್ಲಿ ತಕ್ಕ ಹೊಳ್ಳಿ ನೋಡಬೇಡ.
ಅದೇ ಮರ್ತ್ಯ ಲೋಕ ಮೂರರು ಮುಂಗಡಿ ಮುಮ್ಮೆಟ್ಟ ತೆವರ ಅರಕೇರಿ ಜಾಲಗೇರಿ ಸಿದ್ದಾಪುರ ಬ್ರಹ್ಮ ವಿಷ್ಣು ಮಹೇಶ್ವರ ಬರುತ್ತಾ.
ಹೌದು ಹೌದು.
ಅದೇ ಸ್ಥಾನಕ್ಕೆ ಬಂದು ಯೋಗಿನಾದ ಮೋಘ ಸಿದ್ಧ ಕಲ್ಲ ಗತ್ತಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನ ಮಾಡಿ ಹಗ್ಗ ಕೋಲ ಹಿಂದೆ ಕಂಬಳಿ ಅಂತ ಡೇರೆಯನ್ನ ಹೊಡೆದ.
ಏನ್ ಮಾಡ್ದ? ಏಸ್ ವರ್ಷ?
ಹನ್ನೆರಡು ಹನ್ನೆರಡು ವರ್ಷ ತಪಸ್ಸೆಯನ್ನು ಮಾಡ್ಯಾನ.
ಹೌದು, ಕಂಬಳಿ ಅಂತಲೇ ನಿಂದ್ರಿಸಿ.
ಹನ್ನೆರಡು ವರ್ಷ ಬ್ಯಾಸ್ಗಿ ಮಳೆಗಾಲ ಆಷಾಢದೊಳಗೆ ಕಂಬಳಿ ಅಂತರ್ಲೆ ನಿಂತಾದಂದ್ರ ಭಕ್ತಿ ಅಂತಾದ ಮಾಡಿರ್ಬೇಕು ಅಮೋಘ ಸಿದ್ಧ.
ಮತ್ ನಾವಾಯ್ತು ಆಚೆ ಕಡೆ ಎರ್ನಾಳ್ ಸಿರ್ಸಾ ಸರ್ ಆಯ್ತು, ನಾವು ಭಕ್ತಿ ಮಾಡ್ತೇವ್ ಕರೆ, ನಮ್ಮ ಯಾಕಂತ ನಿಂದ್ರಲಾಗ್ಯಾವ? ಕೈವತ್ ನಿಂದ್ರಲಾಗ್ಯಾವ, ಯಾರು
ಏ ಒಂದ್ ರಾತ್ರಿಯಾಗ ಮೂರ್ ಸಲ ಮೈ ಮ್ಯಾಗಿನ ಕೌದಿ ಹಾರಿ ಹೋಗ್ತದ, ಗುರ್ತದ ನಿನ್ ಜಕ್ಕೊಂಡು ಹಚ್ಕೋತಿ
ಹಾರಿ ಹೋಗೋದು ಬೆಂಕಿ ಹಚ್ಚಿ ಹೊಳಿ ತೆಲುಗು ಬರ್ಲತ್ತಾವು.
ಬರ್ತದ.
ಹಾ,
ಅವ್ರು ಮಾಡುದು ಭಕ್ತಿನೇ ಬೇರೆ, ನಾವು ಮಾಡುವಂತ ಭಕ್ತಿಯನ್ನೇ ಬೇರೆ.
ನಾವ್ ಹೆಂಗ್ ಮಾಡೋಣತಿ ಭಕ್ತಿ ಹೆಂಗ ಅಂತರ ನಿಂದಿರ್ಬೇಕಾದ್ರ?
ನೀವು ಸ್ವಾರ್ಥಕ್ಕಾಗಿ ದುಡಿಯಾಕತ್ತೀರಿ, ಅವರು ಪರಸ್ವಾರ್ಥಕ್ಕಾಗಿ ದುಡ್ದಾರ.
ಪರ ಸ್ವಾರ್ಥ ಅಂದ್ರೆ ಏನು, ನಮ್ ಸ್ವಾರ್ಥ ಅಂದ್ರೆ ಏನು?
ಇದು ನಮ್ಮದು, ಇದು ನನ್ನ ಹೊಲ, ನಂದು ಮನಿ, ನಂದು ಆಸ್ತಿ, ನಂದು ಸಿರಿ ಸಂಪತ್ತು, ಇದು ನಂದು ಅಂತೇಳಿ ನಾವೆಲ್ಲ ನಮ್ಮ ಸಂಸಾರದಾಗ ಬಿದ್ದು ಒದ್ದಾಡಕತ್ತಿದೆವು.
ಮತ್ ನಾವು ದುಡಿದೇವು, ನಾವು ಗಳಿಸಿದೇವು, ನಮ್ಮದೇ ಅನ್ನೋರಲ್ಲ, ನಿಮ್ಮದೆಲ್ಲ ಬರ್ತದೆ ಹೆಂಗ್ರಿ ಮತ್ತ?
ಅವ ಹಂಗ ದುಡಿಲಿಲ್ಲ. ಭಗವಂತ ಶರೀರ ನಂದಲ್ಲ, ಎಲ್ಲ ನೀನೇ, ಇದು ನಿನ್ನಿಂದ ಜಗತ್ತೇ ನಿನ್ನಿಂದ, ಇದು ನಿನ್ನಿಂದೇ ಜಗತ್ತೇ ನಡೆದಂತನವ.
ಮತ್ ಈ ಶರೀರ ಎಲ್ಲ ನಿಂದೆ ಅಂದ್ರೆ ನಾವು ಹೆಂಡ್ರು ಮಕ್ಳು ಎದಕ್ ಮಾಡ್ಬೇಕೈತಿ? ಮೊದಲು ಹೇಳ್ಬೇಕೈತಿ ನೀ. ಯಾಕ್ರಿ ನಾವೆಲ್ಲ ಮದ್ವಿ ಮಾಡ್ಕೊಂಡು ಹೆಂಡ್ರು ಮಕ್ಳು ಹಡದು ಆಡ ಸಂಸಾರ ಯಾಕೆ ಒದ್ದಾಡ್ತಿದ್ದೆವು.
ಅದಕ್ಕೆ ನಿನಗ ನೀ ಸ್ವಾರ್ಥಿ ಐತಿ, ನೀ ಸ್ವಾರ್ಥಕ್ಕಾಗಿ ದುಡ್ಯಾಕತ್ತೀದಿ.
ಈಗಂದ್ರ ನಾವು ಹೆಂಡ್ರ ಮಕ್ಳು ಬಿಡೋಣತಿ ಮತ್ತ
ಬಿಡಬೇಡ, ಹೆಂಗ ಮಾಡ್ಬೇಕು ಹೇಳ ನಿನಗೊಂದು ಸಂಸಾರ.
ಹ್ಯಾಂಗ್ ಮಾಡ್ಬೇಕು?
ಪರಮಾತ್ಮ ನೋಡು, ಮತ್ಸ್ಯ, ಕುರುಮ, ವರ, ನರಸಿಂಹ, ವಾಮ, ಪರಶುರಾಮ, ರಾಮ, ಭವಿಜ, ಕೃಷ್ಣ ಹತ್ತು ಅವತಾರ ಕೊಟ್ಟಾನವ.
ದೊಡ್ಡ ಇದಕ್ಕೇನ್ ಅಡಚಣೆ ಅದ?
ಹತ್ತು ಅವತಾರ ಕೊಟ್ಟಾನ. ಸೋಳ ಸಾವಿರ ಗೋಪಿಯ ಸ್ತ್ರೀಯರದಾರ, ಎಂಟು ಮಂದಿ ಪಟ್ಟು ಸ್ತ್ರೀಯರದಾರ ಅವನಿಗೆ.
ಹಾ, ಕೃಷ್ಣ ಹದಿನಾರು ಸಾವಿರ ಹೆಂಡ್ರು, ಎಂಟು ಮಂದಿ ಪಟ್ಟಸ್ತ್ರೀ, ನಾಲ್ಕು ಮಂದಿ.
ಕೃಷ್ಣ ಪರಮಾತ್ಮ ಪಟ್ ಪಟ್ಟು ಸ್ತ್ರೀಯರದಾರ. ಏ ನಾಲ್ಕು ಮಂದಿ ಬಿಡು, ಇಟ್ಟೆ ಹೇಳ್ತ ನಿನಗ.
ಹಾ, ಹಂಗ
ಇವ್ರು ಏನದ ನೋಡು, ಇಟ್ಟೆಲ್ಲಾರು ಇದ್ರು ಸಹಿತ
ಗೋಪಿ ಸ್ತ್ರೀಯರು, ನಾಲ್ಕು ಮಂದಿ ಗೋಪಿ ಸ್ತ್ರೀಯರು.
ಏಯ್ ಎಂಟು ಮಂದಿ ಪಟ್ಟು ಸ್ತ್ರೀಯರದಾರ.
ಹಾ, ನಾಲ್ಕು ಮಂದಿ ಗೋಪಿ ಸ್ತ್ರೀಯರು.
ಆ ನೀ ಹಾದಿ ಬಿಟ್ಟು ಹೋಗ್ಲಕ್ ಹೋಗ್ಬೇಡ, ನನಗೂ ಹಾದಿ ಬಿಡಿಸ್ಬೇಡ, ಯಾರ ಬಾಯಾಗರ ಬೈದು ಸಿಗಿಸ್ಲಕ್ ಹೋಗ್ಬೇಡ.
ಅದಕ್ಕೆ ಮುದ್ದ ಸಿಗ್ಸುಕರ ಮಾತಾಡ್ತೀನಿ, ನಾ ಸಿಗಸುರು ಮತ್ ತಕೊಂಡ್ ಬರ್ತೀನಿ. ನಾ ಆಯ್ತು, ನಮ್ಮ ಕಾಕಾಗಳಾಯ್ತು.
ಆದ್ರ ಅದಾರ ನಿನ್ ಸಂಗಾಟ ಗಡಿ ಖರೆ, ನನ್ನ ಗಡಿ ನನ್ನ ಸಂಗಾಟ ಬಿಡ್ಬೇಕಲ್ಲ.
ಹೌದ್, ನಾವೆಲ್ಲ ಬರ್ಲಿ.
ಇರ್ಲಿ, ಇಷ್ಟಿದ್ರು ಕೃಷ್ಣ ಪರಮಾತ್ಮ ಏನಂದ ರಮಣಪ್ಪ ಅಂತಂದ್ರ
ಏನ್ ಮಾಡೋದಪ್ಪ?
ಅವನಿಗೆ ಬ್ರಹ್ಮಚಾರಿ ಬ್ರಹ್ಮಚಾರಿ ಅಂದಾರ.
ಎಷ್ಟು ಮಂದಿದ್ರು
ಎಷ್ಟು ಮಂದಿ ಇದ್ರು ಆ ಪರಮಾತ್ಮಗೆ ಏನಂದ್ರು ಬ್ರಹ್ಮಚಾರಿ ಬ್ರಹ್ಮಚಾರಿ ಅಂತೇಳಿ ಜಗತ್ತೇನೆ ಸಾರ್ತದ ಕೃಷ್ಣ ಪರಮಾತ್ಮಗ.
ಯಾರಿಗೆ? ಹಾ ಹಾ ಹಾ, ಎದ ಹೆಂಗಪ್ಪ?
ಯಾಕಪ್ಪ ಅಂತಂದ್ರ ಅಟ್ಟ ಮಂದಿ ಇದ್ರು ಅವ್ರ ಕಡೆ ಹೊಳ್ಳಿ ನೋಡ್ಲಾರ್ದಂಗಿಲ್ಲ, ನಿಸ್ವಾರ್ಥದಾಗ ದುಡ್ದಾರ ಅವರು, ಸ್ವಾರ್ಥಕ್ಕಾಗಿ ದುಡ್ದಿಲ್ಲ.
ಹೌದು, ಅದನ್ನ ಮತ್ತೆ ಮುಂದೆ ಹೇಳಕತ್ತೀರಿ.
ಎಲ್ಲಿ ಅದಕ್ಕಂದಾರ ಅವರು, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಂತೀರಿ ಆ ರಾಮನಾಥ ರಾಮನಾಥ ಅಂತ ಹೇಳ್ಯಾರ.
ನಿಮ್ಮ ದಾನ. ಹೌದ್, ಯಾಕ?
ಇದು ಭಗವಂತನ ಆಸ್ತಿ ಅದು, ಇದು ಹೆಂಡ್ರು ನಂದು, ಮಕ್ಕಳು ನಂದು, ಇದು ಸಂಸಾರದಾಗ ಬಿದ್ದಿದೆಲ್ಲ ನಾ ಮಾಡಿದತ್ತಿಲ್ಲ.
ಹೌದ್,
ನೀ ಮಾಡೋದು ಇಲ್ಲಿ ಎಲ್ಲ ಖುಲ್ಲಾ.
ಹೌದು, ಖುಲ್ಲಾನೆ.
ಇರ್ಲಿ, ಅಮೋಘ ಸಿದ್ಧಗೆ ಹೆಂಗ ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬರ್ಬೇಕಾದ್ರೆ ಒಂದು ಕಾರಣದ.
ಏನದು ಪ್ರಶ್ನೆ ಕೇಳ್ಯಾರ ಅವರು?
ಪ್ರಶ್ನೆ ನಾಲ್ಕು ಮಂದಿ ಧರ್ಮದೊಳಗ ಕೊಂತಾದೇವಿ ಆ ಬೆವರಿಗೆ ಗ್ರಾಮವನ್ನ ಬಿಟ್ಟು ಬಬಲಾದಿ ಗ್ರಾಮಕ್ಕ ಸಿದ್ಧಗೊಂಡಗೌಡ ಕಾಸ ತಂದಿ ಮನೆಗೆ ಬಂದಾಳ.
ಹೌದು.
ಇಲ್ಲಿ ಪ್ರಶ್ನೆ ಅದ, ನೀ ಲಕ್ಷ್ಯ ಇಟ್ಟಿಲ್ಲ.
ಇಲ್ಲ.
ನಾಲ್ಕು ಮಂದಿ ಸತ್ಯ ಧರ್ಮದ ಅವತಾರದು ಸಿದ್ಧ ದೇವೇಂದ್ರ ಬಿಳಿಯ ಸಿದ್ಧ ಅಕ್ಷರಗೌಡ ಸೋಮನ ಮುತ್ಯ ಕಡ್ಡಿ ಹುಟ್ಟ ಕರ್ಣ ಮುತ್ಯ.
ಹೌದು.
ಇವರು ನಾಲ್ಕು ಮಂದಿ ಒಳಗ ನಾಲ್ಕು ಮಂದಿ ಈಗ ನಮ್ಮ ಲಕ್ಷ್ಮಣ ಪದಾನಿ ಅದನ್ನೇ ಹಾಡದ ನಾಲ್ಕು ಮಂದಿ ಸತ್ಯ ಧರ್ಮದ ಲಗ್ನವನ್ನ ಮಾಡ್ಯಾರ. ಅರಕೇರಿ ಗ್ರಾಮದೊಳಗ ಭೂತಾಳ ಸಿದ್ಧ ಮಾಧುಲಿಂಗದನ್ನ ತಿರುಗಾಡಿ ಕನ್ಯೆ ನೋಡಿ ಲಗ್ನದ ಯಾವಾರ ಬಗೆಹರಿಸಿಬಿಟ್ಟಾನ.
ಈಗ ಏನ್ ಹೇಳ್ಬೇಕು?
ಮುಂದ ಗೌಡಿಕೆ ಸಂಬಂಧ ಜಗಳ ಬಂತು ಅಣ್ಣ ತಮ್ಮರೊಳಗ. ಹೌದು ಸಿದ್ಧ ಬಿಳಿಯಸಿದೊಳಗೆ ಯಾವಾಗ ಗೌಡಿಕೆ ಸಂಬಂಧ ಬಂತು, ಕಾನೂನಿ ಕರೆದಿನ ಮೊದಲು ಯಾರ ಬಂದು ಕರಿ ಹರಿತೀರ ಅವರಿಗೆ ಗೌಡಿಕೆ ಅಂತ ಹೇಳ್ಯಾರ.
ಹೌದು.
ಗೌಡಿಕೆ ಅಂದ ಮ್ಯಾಲ ಬಿಳಿಯಸಿದ್ದ ಮೊದಲು ಬಂದು ಕರಿ ಹರಿದ, ಆದ್ರ ಅವದು ಸಿದ್ಧ ಹಿಂದಿಂದ ಬಂದ. ಅವಾಗ ಬಿಳಿಯಸಿದ್ದಾಗ ಏನ್ ಹೇಳ್ದ ಮಡದಿಗೆಪ್ಪ ಅಂತಂದ್ರ ಆರ್ತಿ ತರ್ಲಕ್ಕ ಕೊಂತಾದೇವಿಗೆ ಹೇಳ್ಯಾನ.
ಹೌದು.
ಕೊಂತಾದೇವಿಗೆ ಆರ್ತಿ ತರ್ಲಕ್ಕ ತಗೊಂಡು ಬಂದ ಮ್ಯಾಲ ತಾಯಿನ ಕೊಂತಾದೇವಿ ಭಾವನ ಗೌಡಿಕೆ ಭಾವಿಗೆ ಆಗಲಿ ಹಿರಿಯಾನ ಗೌಡಿಕೆ ಹಿರಿಯಾಗಿರ್ಲಿ ಖರೆ ನಮಗಾಗಬಾರ್ದು ಕೊಂತಾದೇವಿ ಏನ್ ಮಾಡಿದ್ರು, ಆರ್ತಿ ತರ್ಲಕ್ಕ ತಡ ಮಾಡಿದ್ರು.
ಹೌದು.
ಅವಾಗ ಆರ್ತಿ ತರ್ಲಾಗ ತಾಯಿನ ಕೊಂತಾದೇವಿ ಯಾವಾಗ ತಡ ಮಾಡ್ಯಾರ ನೋಡು, ಅವಾಗ ಬಿಳಿಯ ಸಿದ್ಧ ಅಕ್ಷಾಗ ನಿಂತು ಗುಂಡ ಹೊಡೆದ. ಅವಾಗ ಕಾರುಣಿ ಕರಿ ಹರಿದ, ಕಾರುಣಿ ಕರಿ ಹರಿದ. ಆ ಸಮಯದಾಗ ತಾಯಿನ ಕೊಂತಾದೇವಿ ಆರ್ತಿ ತಗೊಂಡು ಬೆವರಿಗೆ ಗ್ರಾಮಕ್ಕೆ ಧರ್ಮ ಕಟ್ಟಿ ಮ್ಯಾಲ ಬಂದು ಮುಂದೆ ನಿಂತ ಸಮಯದಾಗ ಕಾಸ ಮಡದಿಗೆ ಬಿಳಿಯಣ ಸಿದ್ಧ ಶ್ರಾಪ ಕೊಟ್ಟ.
ಹೌದು. ಏನಂತ?
ಯಾಕಂದ್ರೆ ಯಾವಾಗ ನೀ ಗಂಡನ ಮಾತು ಮೀರಿ ಇವತ್ತ ಈ ನಾ ಆರ್ತಿ ತೊಂಬಂದ ಸಮಯದಾಗ ತರಲಿಲ್ಲ, ತಡ ಮಾಡಿ ಯಾವಾಗ ನಾ ಇಲ್ಲಿ ಕರೆ ಹರಿದ ಮೇಲೆ ತಂದಿದ್ದೆ ಅಂದ್ರೆ ಇಲ್ಲಿ ನಿನಗೆ ಜಾಗಿಲ್ಲ.
ಹೌದು.
ಇವತ್ತು ನಮ್ಮ ಊರೊಳಗ ನಮ್ಮ ಮನೆ ಒಳಗ ಜಾಗಿಲ್ಲ, ನಿನ್ನ ಜಾಗ ನಿನ್ನ ತವ್ರ ಮನೆಗೆ ಅದ, ನಿನ್ನ ತವ್ರ ಮನೆಗೆ ನೀವು ಹೋಗು ಒಂದು ಸಮಯದಾಗ ಕೊಂತೆ ಅವಾಗ ಅಳ್ಳಾಕ ಚಾಲು ಮಾಡಿದ್ರು.
ಹೌದು.
ತಾಯಿ ಮೇಲೆ ಕೊಂತಾದೇವಿ ಅಳ್ತಾಳ, ಕರಿತಾಳ, ದುಃಖ ರೋಜನ ಮಾಡ್ತಾಳ.
ಅವಾಗ
ಆ ಸಮಯದಾಗ ಎಷ್ಟು ಹತ್ರು ಎಷ್ಟು ಪಾದೆಗೆ ಬಿದ್ರು ಬಿಳಿ ಎಣಿಸಿದ ಒಪ್ಪುಗಳಿಲ್ಲ. ಏನು ಮಾಡಿದಳು?
ಏನು?
ಸಣ್ಣ ಮಗನಿಗೆ ಸೀಡಿಸಿದ ಕೊಟ್ಟು ಎಲ್ಲಿಗೆ ನಿನ್ನ ತವ್ರ ಮನೆಗೆ ಹೋಗತ್ತೇಳಿ ಬಿಳಿ ಎಣಿಸಿದ್ದ ಕೊಟ್ಟು ಕಳಿಸ್ಯಾನ. ನಿನ್ನ ಸೇವಕ ಕರ್ಕೊಂಡು ಹೋಗತ್ತೇಳಿ ಕೊಟ್ಟು ಕಳಿಸಿದ. ಆದ್ರೂ ಅಲ್ಲಿ ಸಿದ್ಗೊಂಡಗೌಡ ಕರೀಲಿಲ್ಲ, ಮನ್ನಸಲಿಲ್ಲ, ಬಾಲಿಲ್ಲ.
ಹೌದು.
ಕಾರುಣಿ ಕರೆದಿನ ಮಗಳ ಮನಿತನ ಬಂದ್ರೆ ಇಂಥ ಕೆಟ್ಟ ಕರೆದಿನ ನನ್ನ ಮಗಳ ನನ್ನ ಮನೆಗೆ ಬಂದಾಳಂತೇಳಿ ಅಲ್ಲಿ ಏರಿದಂತ ಪೆಟ್ಟೋಣಿಗೆ ಇಳಿಸಿದ ಕಾಲಕ್ಕೆ ಅವಾಗ ತಾಯಿ ನೆಳ ಕೊಂತಾದೇವಿದ ಹೆಂಗಪ್ಪ ಅಂತಂದ್ರ ಮನೆ ಮುಂದೆ ನಿಂತು, ಬಾಗಿಲ ಮುಂದೆ ನಿಂತು ಅವಾಗ ಕಾಸ ತಂದೆಗೆ ಶ್ರಾಪ ಕೊಟ್ಟು ಮಣಿ ತೂರಿದ್ರ, ಮಣ್ಣು ತೂರಿದ್ರ ಮನೆ ಒಳಗ ನಡಗಂಬಿಗೆ ಬೆಂಕಿ ಹತ್ತತ್ತಮ್ಮ.
ಹೌದು.
ತಾಯಿನ ಕೊಂತಾದೇವಿ ಯಾವಾಗ ಶ್ರಾಪ ಕೊಟ್ಟಳು, ಅವಾಗ ಕುರುಬಂದ ಈ ಸದ್ಯ ಏನಾಗ್ಯದಪ್ಪ ಅಂತಂದ್ರ ಕುರುಬನ ಗೌಡಿಕೆ ಕುದನಾಸಾಗಿ ಸದ್ಯ ಆರ್ಯಾರಿಗೆ ಇನ್ನೂ ತನ್ನ ಬೆವರಿಗೆ ಗ್ರಾಮದಾಗ ಗೌಡಿಕೆ ಅದ.
ಹೌದು.
ತಾಯಿನ ಕೊಂತಾದೇವಿ ಯಾಕಂದ್ರ ಅಮೋಘ ಸಿದ್ಧನ ಸೇವಾದಾಗ ತಲ್ಲೀನಾಗಿದಳು ಹಿಂದಿನ ಜನ್ಮದಾಗ. ಯಾಕಂದ್ರ ಕುಂತಿದೇವಿಯಾಗಿ ಅಲ್ಲಿ ಅಮೋಘ ಸಿದ್ಧನ ಸೇವೆಯನ್ನ ವಾರದ ಒಡಿಯನ್ನ ವಾರಕ್ಕೊಮ್ಮೆ ಬರ್ತಿದ್ದ. ಅಲ್ಲಿ ಹಿಂದಿನ ಜನ್ಮದ ಪುಣ್ಯ ಇತ್ತು. ಧರ್ಮದ ಮನೆ ಒಳಗ ಸಸಿಯಾಗಿ ಹುಟ್ಟಿ ಬಂದಿದಳು. ಮುಂದೆ ಇಲ್ಲಿ ಯಾರು ಹುಟ್ಟಿ ಬಂದ್ರು? ಆ ಮಾವನಂತ ಚಲ್ವಿಕಿ ಬಾವನಂತ ಅವತಾರ ನನ್ನ ಉದರದಲ್ಲಿ ಹುಟ್ಟಿ ಬರಬೇಕಂತೇಳಿ ಕೊಂತಾದೇವಿ ವರವನ್ನ ಪೀಡಿದಳು. ಅದರ ಸಂಬಂಧ ಮಲ್ಕಾರ್ಸಿದ್ದ ಕನ್ನವನ ಹೊಟ್ಟಿಲೆ ಹುಟ್ಟಿ ಕೊಂತಾದೇವಿ ಕೈಲಿ ಸೇವಾ ಮಾಡಿಸ್ಕೋಬೇಕಾಗಿತ್ತು. ಅದೇ ಕೊಂತಾದೇವಿಗೆ ಅಮೋಘ ಸಿದ್ಧ ಪಲ್ಲಕ್ಕಿ ಬರುವೆ ನಲ್ಲಕ್ಕಿ ಬಾನ ಹುಟ್ಟ ಬಂಜಾರ್ಗಿತ್ತು. ಯಾಕಪ್ಪ ಅಂತಂದ್ರ ಕೊಂತಾದೇವಿಗೆ ಅಮೋಘ ಸಿದ್ಧ ಆಶೀರ್ವಾದ ಮಾಡ್ಯಾನ, ಧರ್ಮರ ಜೊತೆಲೆ ಮೇರೆ ತಿಳಿ ಆಶೀರ್ವಾದ ಮಾಡ್ಯಾನ.
ಹೌದು.
ಯಾರು ಅಮೋಘ ಸಿದ್ಧನ ಆಶೀರ್ವಾದ ಇತ್ತಿದನು. ಅವರು ಕೇಳಿದ್ರ ಶ್ರಾಪ ಯಾಕೆ ಕೊಟ್ರು? ನಾಲ್ಕು ಮಂದಿ ಸತ್ಯ ಧರ್ಮರ ಧರ್ಮ ಕಟ್ಟ್ಯದ ಸದ್ಯ ಹೊನ್ನಬೇವ್ರಿಗೆ ಗ್ರಾಮದೊಳಗ ಅವರು ಧರ್ಮದ ನ್ಯಾಯನ್ನ ಮಾಡ್ಬೇಕಾಗಿತ್ತು. ಯಾಕನ್ನ ಗಂಡ ಹೆಂಡತಿಗೆ ಅಗಲಿಸಿದ್ರು.
ಶ್ರಾಪ್ ಯಾರಿಗೆ ಯಾರು ಕೊಟ್ರಿ?
ಕೊಂತಾದೇವಿಗೆ ಬಿಳೇಣಿಸಿದ್ದ ಯಾಕೆ ಅಗಲಿದ್ರು ಅಂತಾರ ಅವರು.
ಶ್ರಾಪ್ ಯಾಕೆ ಕೊಟ್ಟು ಕೇಳ್ಯಾರೇನ್ರಿ ಅವರು?
ಶ್ರಾಪ ಕೊಟ್ಟಿಲ್ಲ, ಅವ್ರಿಗೆ ಗಂಡ ಹೆಂಡತಿ ಕೂಡಿಸ್ಬೇಕಾಗಿತ್ತು, ಅಗಲಿಸಿದ್ರೆ ಯಾಕೆ?
ಹಾ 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 ಹಾ.
ಧರ್ಮರದಾರ ಅವರು, ಧರ್ಮರದಾರ ಖರೆ ಯಾಕೆ ಅಗಲ್ಸರು ಅಂತೇಳಿ ಅವ್ರದೊಂದು ಪ್ರಶ್ನೆ ಅದ. ಯಾಕಂದ್ರೆ ಇಂಥದೆಲ್ಲ ಮುಂದ ಆದಂತ ಚೀಜ್ ಜಗತ್ತಿನೊಳಗ ಪವಾಡಗಳನ್ನ ಬೆಳಿಬೇಕಾಗಿತ್ತು. ಸದ್ಯ ಧರ್ಮರ ಜೊತೆಲಿ ತಾಯಿನ ಕೊಂತಾದೇವಿ ಮೆರಿತಾಳ ಪಲ್ಲಕ್ಕಿ ಒಳಗ.
ಹೌದು.
ಯಾಕಂದ್ರೆ ಅವರು ಮಾತು ಬಿಟ್ಟು ಹೋಗಿಲ್ಲ, ಮಾತಿನಂತೆ ನಡ್ಕೊಂಡು ಹೋಗ್ಯಾರ ಸತ್ಯ ಸಿದ್ಧರು. ಬಿಳೇಣಿ ಸಿದ್ಧ ಅಲ್ಲಿ ಏನ್ ಮಾಡ್ದ, ನಿಂದು ಜಾಗ ಎಲ್ಲಿ ಅಂದ್ರೆ ತವ್ರ ಮನೆಗೆ ಅಂದ. ತವ್ರ ಮನೆಯಾಗ ನೂಕಿದಾಗ ಕೊನೆಗೆ ಏನ್ ಮಾಡಿದಳು ತಾಯಿನ ಕೊಂತಾದೇವಿ ತನ್ನ ಮೈ ಮೇಗಿನ ಬಟ್ಟಿಯನ್ನು ತೆಗೆದು ಬಿಳಿ ವಸ್ತ್ರವನ್ನು ಉಟ್ಲು. ಮಾವನ ಧ್ಯಾನದೊಳಗೆ ಕಾಂತರ ಕಟ್ಟಿ ಒಳಗೆ ಕೂತಾಗ ಕಾಸ ಮಾವ ಆ ಅಮೋಘ ಸಿದ್ಧ ಆಶೀರ್ವಾದ ಮಾಡ್ದ.
ಹೌದು.
ಕೊಂತಾದೇವಿ ಜಗತ್ತಿನೊಳಗೆ ಎಲ್ಲಾ ಸಿದ್ಧರೊಳಗ ನಿನಗ ಅವರ ಜೊತೆಯಲ್ಲೇ ಮೆರುವಂತ ಒಂದು ಐಶ್ವರ್ಯ ಕೊಡ್ತೇಳಿ ಆ ತಾಯಿನ ಕೊಂತಾದೇವಿ ಪದವಿಯನ್ನು ಸಿಕ್ಕದನಂತ ಮಾತುಗಳನ್ನ ಸಿದ್ಧರು ಆಡಿದ ಮಾತ ಸುಳ್ಳಾಗುವುದಿಲ್ಲ, ಋಷಿ ಆಡಿದ ಮಾತ ಹುಷಿ ಹೋಗೋದಿಲ್ಲ. ಅವರು ಒಮ್ಮೆ ಬಾಯಿಲೆ ಹೇಳ್ಯಾರಪ್ಪ ಅಂತಂದ್ರೆ ಹೊಳ್ಳಿ ತಗೊಂಡಿಲ್ಲ ಅದನ್ನು. ಅದಕ್ಕೆ ಅದಕ್ಕೆ ಧರ್ಮ ಕಟ್ಟಿ ಅಂದಾರ, ಧರ್ಮದ ನ್ಯಾಯ ಅಂದಾರ.
ಹೌದು.
ನಮ್ಮ ಶ್ರೀಶೈಲ್ ಸರ್ ಕೇಳಿದಂತ ಪ್ರಶ್ನೆ ಇದು ಉತ್ತರ ಇಟ್ಟೇದ. ಯಾಕ ಹಿಂದಿನ ಜನ್ಮದ ಏನಾರ ಸಂಸ್ಕಾರ ಇತ್ತೇನು ಅಂತ ಮಾತು ಬರ್ತದೆ ಇದ್ರೊಳಗೆ.
ಹೌದು.
ಹಿಂದಿನ ಜನ್ಮದಾಗ ಯಾಕಂದ್ರ ದ್ವಾಪರ ಯುಗದಾಗ ಕುಂತಿ ದೇವಿಯಾಗಿ ಆ ಅಮೋಘ ಸಿದ್ಧನ ಸೇವೆಯನ್ನ ಮಾಡಿದಳು. ಆ ಮಾಡಿದ್ರ ಸಂಬಂಧ ಮುಂದೆ ಅಕ್ಕಿನೇ ಸಸಿಯಾಗಿ ಹುಟ್ಟಿ ಬಂದಳು. ಮತ್ತ ಆ ಮಾವನ ಸೇವೆಯನ್ನ ಮಾಡಿ ಮುಗ ಭಕ್ತಿ ನಡುವು ನಿಂತಿತ್ತು. ಅವಾಗ ವಾರಕ್ಕೊಮ್ಮೆ ಓದ್ತಿದ್ದ, ಮುಂದೆ ಸಸಿಯಾಗಿ ಮಾವನ ಸೇವದಾಗ ತಲ್ಲಿನಾಗ್ಯಾಳ ತಾಯಿ ಕೊಂತಾದೇವಿ.
ನೀವು ಕೇಳಿದಂತ ಪ್ರಶ್ನೆದ ಉತ್ತರ ನೇರವಾಗಿ ಹಿಂಗೆ ಐತಿ. ಇದಕ್ಕಿಂತನೂ ಏನಾರ ಹೆಚ್ಚಿಗೆ ಇತ್ತಪ್ಪ ಅಂತಂದ್ರ, ಸರ್ ನೀವು ಹೇಳಿದಂತ ಮಾತು ಸುಳ್ಳೈತಿ, ಇದು ಹಿಂಗೈತಿ ಅಂತ ಹೇಳಿದ್ರೆ, ಇವೆಲ್ಲ ದೈವನ್ನ ಒಪ್ಕೊಂಡ್ರೆ ಇವತ್ತು ನಂದು ಅವ್ರ ಜೋಡಿ ಒಂದು ಟಾಳಿ ಕೊಡ್ತಾ ನಿಮಗೆ.
ಹೌದು, ಕೊಡೇಬೇಕು.
ಯಾಕಂದ್ರೆ ನಮ್ಮಲ್ಲಿ ಹಿಂಗದಲ್ಲ, ಅರಕೇರಿ ಎರಡು ಮಂದಿ, ಬೆವರಿಗೆ ಗುರುಮನಿ, ಮಾಯಿ ಮಕಣಾಪುರ ಶಿವಸ್ಥಾನ ಬೆತ್ತಗಿ ಕಲ್ಲೂರು ಸಿದ್ಧನ ಹೊಯ್ಕೆ ಕಲ್ಲ ಹೊಳೆಯ ಮ್ಯಾಲ ಮ್ಯಾಲಿನ ಗುಂಟ ಚೆರದಂಗಲಿ ಗಾಣಿಮಿಣಿ ಅಂದಾರ ಅವರು.
ಹೌದು ಹೌದು ಹೌದು
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಏನು ಇತಿಹಾಸ ಗುರುತಿರ್ತದ, ಇದು ಗುರ್ತೈತಿ, ಗುರುತಿರ್ಲಾರ ವಿಷಯ ಇದು ಗುರುತಿಲ್ಲ ನಮ್ಮ ಮಾತನ್ನ ಹೇಳಿಬಿಡುದು. ಅದಕ್ಕೆ ಎಲ್ಲಿ ಮುಂದಿನ ಸಂದಿಗೆ ಏನು ಮಾತಾಡ್ತಾರ ಮಾತಾಡ್ತಾರ ಸರ್, ಇದಕ್ಕ ಹೌದು ಅಂದ್ರೆ ಒಪ್ಕೊಳ್ಳಿ, ಅಲ್ಲ ಅಂದ್ರೆ ಅದ್ರ ಉತ್ತರ ಹೇಳಿ.
ಹೌದು.
ಮತ್ತೆ ಏನಾದ್ರೂ ನಮ್ಮ ಅಮೋಘ ಸಿದ್ಧನ ಮಠ ಮನೆ ಒಳಗೆ ನಿಮ್ಗೆ ಎಲ್ಲಿ ಸಂಶಯ ಬರ್ತಾ ಅಲ್ಲಿ ಕೇಳ್ರಿ. ಎಟ್ ನನಗೆ ಮಧುವನ ಮುತ್ಯ ತಿಳಿಸಿ ಹೇಳ್ಯಾನ ಆಟ ತಿಳಿಸಿ ಹೇಳೋನು. ಇರ್ಲಿ, ಇನ್ನೊಂದು ಮಾತ,
ಏನು
ಆ ಒಂದು ವಿಷಯ ಇಟ್ಟಾರ ಇದರೊಳಗೆ.
ಏನಿಟ್ಟಾರಿಪ್ಪ?
ಎಲ್ಲಾ ವಿಷಯನಾಗಿ ಆ ಊರೊಳಗ ಪ್ರತಿಯೊಂದು ವಿಷಯನ ಮಾತಾಡ್ಯಾರ. ಆದ್ರೆ ಇವತ್ತಿನ ದಿವಸ ಜಗತ್ತಿನೊಳಗ ತಾಯಿ ಶ್ರೇಷ್ಠದಾಳು, ನಮ್ಮನ್ನ ಹಡದಂತ ತಾಯಿ ಶ್ರೇಷ್ಠದಾಳು. ಇವತ್ತ ನಮ್ಮ ಜೊತೆಯಲ್ಲಿ ಹದಿನೆಂಟು ವರ್ಷ ಆದ ಮೇಲೆ ನಮ್ಮ ಕೈಯನ್ನು ಹಿಡ್ಕೊಂಡು ಬಂದಂತ ನಮ್ಮ ಜೊತೆಯಲ್ಲಿ ಬಂದಂತ ಹ್ಯಾಂತಿ ಶ್ರೇಷ್ಠದಾಳು.
ತಾಯಿ ಮತ್ತು ಹೆಂಡತಿ.
ಹೆಂಡತಿ ಖರೆ, ನೀ ಯಾವಾಗ ಹಿಡಿತಿ?
ಹೌದು. ನೀವು ಯಾವ್ದು ಹಿಡಿತೀರ ಅದು ನಮ್ಮ ಹೆಸೆ.
ನಿನಗ್ ಬೇಕಾದದ್ದು ವಿಷಯ ಬೇಕಲ್ಲ.
ನಮಗ ನಮ್ಮ ಕಾಕೊಳಗೆ ಹೆಂಡ್ರ ಅಂದ್ರೆ ಭಾಳ ಶ್ರೇಷ್ಠ ನಮ್ಗೆ ಒಟ್ಟ.
ಹಾ, ನನಗ್ ಗೊತ್ತಿತ್ತಲ್ಲ ನೀ ಎತ್ತಿ ಅನ್ನೋದು.
ಅಂದ್ರ ಬೇಕೇ ಅಲ್ಲ.
ಹಾ, ಅಂದ್ರೆ ನೀ ಹಿಡಿದದ್ದೇ ನಾ ಹಿಡಿಲೇನತ್ತಿಲ್ಲ.
ಇಲ್ಲ, ನಾ ಹಿಡಿದು ನೀವು ಹಿಡಿದ್ರೆ ಗೋಳಿ ಬೀಳ್ತೀರಿ ನೋಡು.
ಗೋಳಿ ಬೀಳ್ತೈತಿ.
ಹಾ.
ಇರ್ಲಿ, ಯಾಕಪ್ಪ ಅಂತಂದ್ರ ಜಗತ್ತಿನೊಳಗ ಹಡತ್ತಾಯಿ ಅಂತ ಶ್ರೇಷ್ಠವಾದಂತ ವಸ್ತು ಯಾವಾಗ ಸಿಗುವುದಿಲ್ಲ.
ಇಲ್ಲ, ಹ್ಯಾಂತ ಆಮೇಲೆ ತಾಯಿ ಆತಾಳ ಅಂದ್ರೆ ತಾಯಿ ಮೊದಲು ಹ್ಯಾಂತ ಆಮೇಲೆ.
ಆ ಮತ್ ನೀವು ವಾದ ಆಗ್ತೈತಿ, ಅದಕ್ಕೆ ನಾನೇನು ಕೇಳಿದ.
ಹಾ, ಮತ್ತ
ಯಾಕ ಸಿಗುದಿಲ್ಲ? ಹಡದ ತಾಯಿ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಜಗತ್ತಿನಾಗ.
ಹೌದು ಹೌದು ತಾಯಿ.
ಹಡದ ತಾಯಿ ಅಂತ ಕಳ್ಳ ಜಗತ್ತಿನೊಳಗೆ ಇನ್ನೊಂದು ಕಳ್ಳ ಯಾವುದು ಇಲ್ಲ ಅಂತ ಹೇಳ್ತಾರ ಜ್ಞಾನಿಗಳು ಹೇಳ್ತಾರ.
ಹೌದು, ಹ್ಯಾಂತ ಆಗಿ ತಾಯಿ ಆಗಲ್ಲ ಕರಿ, ತಾಯಿಗೆ ದೇವ್ರ ಅಂದ್ರೆ ಕರಿ, ಹ್ಯಾಂತಿಗೆ ದೇವ್ರ ಅನ್ನಲ್ಲ.
ಹ್ಯಾಂತಿಗೆ ದೇವರಲ್ಲಕ ಬರುವುದಿಲ್ಲ, ತಾಯಿನೇ ದೇವರಂದಾರ.
ತಲೆ ಓಡಿಸ್. ಹೌದು,
ಹ್ಯಾಂತಿಗೆ ಏನಂದಾರ ಅಲ್ಲಕ್ಕ ಬರುವುದಿಲ್ಲ.
ಬರುದಿಲ್ಲ.
ಆದ್ರ ಇವತ್ತಿನ ದಿವಸ ನಮ್ಮ ಸಿರಸೈಲ್ ಸರ್ ಕೇಳೋದು, ಆ ನಮ್ಮ ಅಕ್ಕಗಳು ಬಂದಾರ ಏನ್ ಮಾಡ್ರಿ ಯಾರಿಗೂ ಇಲ್ಲಿ ಹಾಡ್ಕಿ ಕೇಳಕ್ಕ, ಹೌದಲ್ಲ?
ಏನು? ಹಾ ಹಾ ಬಂದ್ ಬಂದಿಲ್ಲ.
ಈ ಊರೊಳಗ ಆ ಎಷ್ಟೋ ಮಂದಿ ತಾಯ್ದ್ಯಾರು ಬಂದಾರ ಇಲ್ಲಿ, ಬಂದಾರಿಲ್ಲ.
ಹೌದು
ಇಲ್ಲಿ ತಾಯ್ದ್ಯಾರಿ ಕರೆಸಿ ಟೇಜ್ ಮ್ಯಾಲ ನಿಂದರ್ಸಿ, ರಾಮ ಈ ಟೇಜ್ ಮ್ಯಾಲ ನಿಂದರ್ಸಿ ನಾ ಈಕಿ ನನ್ನ ತಾಯಿ ಅಂತೇಳಿ ಹೋಗಿ ಕಾಲು ಬೀಳ್ತಾ, ಹೌದಲ್ಲ?
ಹೌದು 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 ಹೌದು
ನಮ್ಮ ಶ್ರೀಶೈಲ ಮಾಸ್ತರ್ ಹ್ಯಾಂತಿ ಶ್ರೇಷ್ಠಪ್ಪ ಅಂತಂದ್ರ ಅಂದ್ರ ಹ್ಯಾಂತಿ ಜನ ಶ್ರೇಷ್ಠಪ್ಪ ಅಂತಂದ್ರ ಅಂದ್ರ ಇವತ್ತ ನನ್ನ ಹ್ಯಾಂತಿ ಶ್ರೇಷ್ಠ ಅಂತೇಳಿ ಹೋಗಿ ಕಾಲು ಬೀಳ್ಬೇಕು ಅವ್ರು.
ಹಾ ಹಾ ಹೌದು.
ಯಾರು? ಶ್ರೀಶೈಲ ಮಾಸ್ತರ್ ಅವರು.
ಹಿಂಗ್ ಮಾಡೋದ್ರಿಂದ ಕಾಲು ಬೀಳಕತ್ತೀರಿ ಯಾರು ಗೊತ್ತು.
ಹಂಗೇನಿಲ್ಲ, ತಾಯಿ ಅಂತ ಶ್ರೇಷ್ಠ ವಸ್ತುನೇ ಜಗತ್ತಿನೊಳಗೆ ಯಾರೂ ಇಲ್ಲ ಅಂತ ಹೇಳಿ ಬಹಳ ಮಾತಾಡಲಾರ್ದೆ ಇನ್ನೊಂದು ವಿಷಯ ಕೇಳ್ಬೇಕಾಗ್ಯದ.
ಹೌದು.
ಹಾಲು ಮತ್ತದೊಳಗ ನೀವೆಲ್ಲ ಕೇಳತ್ತೇಳಿ ತಾಳಿ ಕೊಟ್ರೆ ಕೇಳ್ತ ಮತ್ತೆ ಸುಮ್ಮ ಕೇಳುವುದಿಲ್ಲ. ಹಾಲು ಮತದೊಳಗ ಇದೇ ವಾಚಾಗ್ಯದನ್ರಿ, ಸಾಕು ಬಿಡುನ್ರಿ, ಕೇಳೋಣ್ರಿ. ನೋಡ್ರಿ ಅವ್ರು ಬ್ಯಾಡ ಅಂದ್ರ ನೋಡು.
ಹಂಗ
ಇರ್ಲಿ, ಇನ್ನು ಒಂದು ಹಾಲು ಮತದೊಳಗ ಹೊಸದೊಂದು ಮಾತು ಕೇಳ್ಬೇಕಾಗ್ಯದ ನಮ್ಮ ಸರಸೈಲ ಮಾಸ್ತರ್ ಅವ್ರಿಗೆ.
ಹೇಳ್ರಿ. ಬರ್ರ.
ಮಾಳಿಂಗರಾಯ ಹೆಂಗ ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳದಾರ ನೋಡ್ತಮ್ಮ, ಬಹಳ ಹೊತ್ತು ಯಾರು ಇದಕ್ಕೆ ಇಲ್ಲೇ ಶಾರ್ಟ್ಕಟ್ನಾಗೆ ಮುಗಿಸುತ್ತ.
ಮುಗಿಸ್ರಿ.
ಆ ಮಾಳಿಂಗರಾಯಗ ಹೆಂಗ ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳಿದ್ದಂಗ ಮಾಳಿಂಗರಾಯಗೂ ನಾಲ್ಕು ಮಂದಿ ಮಕ್ಕಳದಾರ.
ಅದಾರ.
ಅಮೋಘ ಸಿದ್ಧ ಮಾ ನಾಲ್ಕು ಮಕ್ಕಳಿಗೆ ಏನ್ ಕೊಟ್ಟಾನ ಅಂದ್ರೆ ಸರಿಯಾಗಿ ಎಲ್ಲರಿಗೂ ಒಂದೊಂದು ಚಾರ್ಜ್ ಕೊಟ್ಟಾನ.
ಕೊಟ್ಟಾನ.
ಆದ್ರ ಮಾಳಿಂಗರಾಯಂದು ಎಲ್ಲ ಮಕ್ಕಳಿಗೆ ಒಂದೊಂದು ಮಾಳಿಂಗರಾಯನ ಮಕ್ಕಳಪ್ಪ ಅಂತಂದ್ರ ಹೊಸಲಕ್ಕೆ ನಾಲ್ಕು ಕಾಲಿದ್ದಂಗ, ಮಂಚಕ್ಕೆ ನಾಲ್ಕು ಕಾಲಿದ್ದಂಗ.
ಏನು ಸಂಶಯ ನಿಮಗಿಲ್ಲಿ?
ಅಲ್ಲೊಂದು ಸಂಶಯ ಬಂದಪ್ಪ ಅಂತಂದ್ರ ಹೋಗಿ ನೋಡಿದ್ರು ಸಿಗ್ಬೇಕು, ಗುರುತು ಉಳಿಬೇಕದನ್ನ.
ಹೌದು.
ಹುಲಜಂತಿ ಗ್ರಾಮದಾಗ ನಾಲ್ಕು ಬಡ್ಡಿ ಅದಾವ ಮಾಳಿಂಗರಾಯಂದು.
ಹೌದು.
ಯಾಕಪ್ಪ ಅಂತಂದ್ರ ನಾಲ್ಕು ಬಡ್ಡಿ ಇದ್ರೆ ನಾಲ್ಕು ಮಂದಿಗೆ ಸೌನಿಂದ ಒಂದು ವ್ಯವಹಾರ ಏನಾಗ್ಯದಪ್ಪ ಅಂತಂದ್ರ
ಏನಾಗ್ಯದ್ರಿ?
ಮೂರು ಮಂದಿ ಮಕ್ಕಳು ಏನಾಗ್ತದಪ್ಪ ಅಂತಂದ್ರ ಲಿಂಗೈಕ್ಯ ಆದ್ರಪ್ಪ ಅಂದ್ರ ಮಾಳಿಂಗರಾಯನ ಗುಡಿ ಮುಂದಿಂದ ಹೈದು ಒಯ್ತಾರ
ಮೂರು ಮಂದಿ ಮಕ್ಕಳ ಬಡ್ಡ್ಯಾನವರು.
ಬಡ್ಡನವ್ರದು.
ಹಾ.
ಅವರು ಲಿಂಗೈಕ್ಯ ಆದ್ರಪ್ಪ ಅಂತಂದ್ರ ಅಥವಾ ತೀರ್ಕೊಂಡ್ರಂದ್ರ ಅವ್ರಿಗೆ ಏನ್ ಮಾಡ್ತಾರ, ಗುಡಿ ಮುಂದಿಂದ ಹೈದು ಒಯ್ತಾರ.
ಹೌದು.
ಮತ್ತ ಹಿರಿಮಗ ರೇಪರಾಯ ಏನದ ನೋಡು,
ಒಟ್ಟು ಒಬ್ಬನ ಮಗ.
ಆ ಹಿರಿಮಗ ರೇಪರಾಯ ಏನ ಅವ್ರ ಬಡ್ಡಿ ಒಳಗ ತೀರ್ಕೊಂಡ್ರಪ್ಪ ಅಂತಂದ್ರ ಇನ್ನೂ ತನ ಖೂನ್ ಉಳ್ದದ ಅದನ್ನ
ಒಟ್ಟ ಗುಡಿ ಮುಂದಿಂದ ಹೋಗಲೇನ್ರಿ?
ಗುಡಿ ಮುಂದಿಂದ ಹೈದು ಒಯ್ದಿಲ್ಲ,
ಗುಡಿ ಹಿಂದಿಂದು.
ಕಣ್ಣು ಕಟ್ಕೊಂಡು ಒಯ್ತಾರ. ಗುಡಿ ಹಿಂದಿಂದ ಒಯ್ದು ಸುಮ್ಮ ಒಯ್ದಿಲ್ಲ, ಗುಡಿ ಹಿಂದಿಂದ ಐದು ಕಣ್ಣು ಕಟ್ಕೊಂಡು ಒಯ್ತಾರ. ಇದಕ್ಕೆ ಯಾರು ಶ್ರಾಪ ಕೊಟ್ರು?
ಎದ್ರ ಕಾಲ ಹಿಂಗ ಮೂರ್ ಮಂದಿ ಹಿಂಗ, ಒಬ್ಬಂದ್ ಹಿಂಗ ಯಾಕ?
ಹಿಂಗ ನಾಲ್ಕು ಮಂದಿಗೆ ಸಾವು ನೀಡಬೇಕಿಲ್ರಿ.
ಹೌದು.
ಅಪ್ಪ ಏನಪ್ಪಾ ಅಂತಂದ್ರೆ ನಾಲ್ಕು ಮಂದಿಗೆ ಸಾವನ ಭಾಗ ಮಾಡ್ಬೇಕಾಗಿತ್ತು. ಇದು ಆಗ್ಬೇಕಾದ್ರೆ ಕಾರಣ ಏನು ಅಂತ ನಮ್ಮ ಸಿರಸೈಲ್ ಸರ್ ಇದನ್ನ ಉತ್ತರ ಹೇಳಿ ಆ ಮತ್ತ ಏನಾದರೂ ಮಾತಾಡೋದು ಬಹಳ ಒಳ್ಳೆಯದನ್ನ ಮಾತುಗಳನ್ನು ಹೇಳುವಂತ ಒಳ್ಳೆಯ ಕಲಾವಂತರು ಅದಾರ. ಇರ್ಲಿ, ಇವತ್ತಿನ ದಿವಸ ನಮಗೆ ಭಂಡಾರ ಕೊಡೋ ಸಮಯದಾಗ ಮೊದಲೇ ಒಂದು ಸೂಚನಾ ಹೇಳಿದ್ರು.
ಏನಪ್ಪ?
ಏನ್ ಹೇಳಿರಪ್ಪ ಅಂತಂದ್ರ, ನಾ ಬರೇ ಮೊಬೈಲ್ದಾಗಿ ಕೇಳಿದೆ ನಿಮ್ಮ ಹಾಡನ್ನ ನಿಮ್ಮ ಬಾಯಿಲಿಂದ ಕೇಳೋ ಸಂಬಂಧ ನಿಮಗೆ ಭಂಡಾರ ಕೊಟ್ಟ ಕರೆಸಿದೇವಿ ಇವತ್ತು. ಏನಪ್ಪಾ ಅಂತಂದ್ರ ಮಲತಾಯಿ ಮಕ್ಕಳ ಪದವನ್ನ.
ಹಾ ಹಾ ಹಾ.
ಆ ಮಲ್ತಾಯಿ ಮಕ್ಕಳ ಪದವನ್ನ ಲಕ್ಷ್ಮಣ ಬಾಯಿಲೆ ಕೇಳಬೇಕಾಗಿದೆ. ಇವತ್ತು ಲಕ್ಷ್ಮಣ ಹಾಡ್ಲಿ ಅಂತೇಳಿ ಅವರು ಅಪ್ಪಣೆ ಕೊಟ್ಟಾರ.
ಹೌದು.
ಇವತ್ತ ಆ ಮಲ್ತಾಯಿ ಮಕ್ಕಳ ಮ್ಯಾಗ ನಾ ಬಹಳ ಮಾತಾಡಲಾರ್ದೆ ಲಕ್ಷ್ಮಣ ಪಾಳ್ಯ ಕೊಡ್ನು. ಆ ಮಲ್ತಾಯಿದ ಏನ ಕತಿ ಅದ, ಮಕ್ಕಳದ ಏನ ಕತಿ ಆತನಂತದ್ದು ಆ ಖ್ಯಾಲಿ ರೂಪದಾಗ ಹಾಡಿ ನಮ್ಮ ಅವರೊಳ್ಳಿ ಮ್ಯಾಲಿಗೆ ಪಾಳೆ ಕೊಡೋಣ. ತಮಗೆಲ್ಲರಿಗೆ ಶರಣು ಶರಣಾರ್ಥಿಯನ್ನ ಹೇಳಿ.
ಹಾ.